ಹಲೋ ಸ್ನೇಹಿತರೆ, welcome back to GS kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಕುರಿ ತಲೆ ಮಾಂಸದ ಸಾರನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, ಇಲ್ಲಿ 1 kg ಆಗುವಷ್ಟು ತಲೆ ಮಾಂಸನ ತೊಗೊಂಡಿದ್ದೀನಿ. ಇದು ವಿತೌಟ್ ಸ್ಕಿನ್ ಇದೆ, ಅಂದರೆ ಸುಟ್ಟಿರೋ ಅಂಥ ಚರ್ಮನೆಲ್ಲ ತೆಗೆದು ಇಟ್ಟಿರೋ ಅಂಥ ಮಟನ್ನು. ಕೆಲವ್ರಿಗೆ ಸುಟ್ಟಿರೋದು ಅದು ಸ್ಮೆಲ್ಲು ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಅದು ಸ್ಮೆಲ್ ಇಷ್ಟ ಆಗಲ್ಲ. ಸೊ ಹಾಗಾಗಿ ಅವ್ರು ಯಾವಾಗ್ಲೂ ತಲೆ ಮಾಂಸನ ಇದೇ ಥರನೇ ತೊಗೊಂಬರ್ತಾರೆ. ಈ ಮಾಂಸನ ಚೆನ್ನಾಗಿ 2-3 ಸರಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಸ್ನೇಹಿತರೆ, ವಿತ್ ಸ್ಕಿನ್ ಇದ್ದರೂ ಕೂಡ ನಾನು ಇವಾಗ ಯಾವ ಥರ ಮಸಾಲೆನ ಹಾಕಿ ಮಾಡ್ತಾಯಿದ್ದೀನಿ ಅಲ್ವಾ, ಅದೇ ಥರ ಮಾಡ್ಕೊಳ್ಳಿ. ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಯಾರಿಗೆಲ್ಲ ಸುಟ್ಟಿರೋಂಥ ಸ್ಮೆಲ್ ಇಷ್ಟ ಆಗಲ್ಲ, ಈ ಥರ ವಿತೌಟ್ ಸ್ಕಿನ್ ಮಾಂಸನ ತೊಗೊಂಡು ಬಂದು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಮಟನ್ ಸಾಂಬಾರು ಯಾವ ಮಾಡಿದಾಗ ಯಾವ ಥರ ಇರುತ್ತೆ ಅದೇ ಥರ ಟೇಸ್ಟ್ ಬಂದಿರುತ್ತೆ ಸ್ನೇಹಿತರೆ. ಇಲ್ಲಿ ನಾನು ರುಬ್ಕೊಳ್ಳೋದಕ್ಕೆ ಅಂತ ನೋಡಿ ಒಂದು 3 ಪೀಸ್ ಆಗೋಷ್ಟು ಚಕ್ಕೆ, ಒಂದು 5 ಲವಂಗ, ಏಲಕ್ಕಿ ಮತ್ತು ತುರಿದಿಟ್ಕೊಂಡಿರೋ ಅಂಥ ಸ್ವಲ್ಪ ಒಂದು ಜಾಮೂನ್ ಬಟ್ಲಾಗುವಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿ, ಮತ್ತು ಒಣಗಿರೋ ಅಂಥ ಕೊಬ್ಬರಿ ಒಂದು ಸ್ವಲ್ಪ, ಕಾಳು ಮೆಣಸು ಮತ್ತು ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಗಸಗಸೆ, ಇದೆಲ್ಲದನ್ನು ರೆಡಿ ಮಾಡಿ ತೊಗೊಂಡಿದ್ದೀನಿ. ಅದಾದಮೇಲೆ ಇನ್ನೊಂದು ಪ್ಲೇಟಲ್ಲಿ ನೋಡಿ ಒಂದು ದಪ್ಪ ಈರುಳ್ಳಿ, ಒಂದು ಅರ್ಧ ಟೊಮೆಟೊ ಮತ್ತು ಒಂದು ಫುಲ್ಲು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಇಷ್ಟನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇದನ್ನು ರುಬ್ಕೊಳ್ಳೋದಕ್ಕೂ ಮುಂಚೆ ನಾನು ಮಟನ್ನ ಒಗ್ಗರಣೆಗೆ ಇಟ್ಕೊತೀನಿ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಒಂದು 5 ಲೀಟರ್ದು ಕುಕ್ಕರ್ನ ಬಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು 1 kg ಆಗುವಷ್ಟು ಮಟನ್ನ ತೊಗೊಂಡಿರೋದ್ರಿಂದ 5 ಲೀಟ್ರ್ ಕುಕ್ಕರ್ ಸಾಕಾಗುತ್ತೆ ಸ್ನೇಹಿತರೆ. ಈಗ ನೋಡಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕಿದ್ದಾದಮೇಲೆ ಅದನ್ನು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡೋಣ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಈರುಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಸ್ನೇಹಿತರೆ. ನಾನು ಇಲ್ಲೊಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಸ್ಪೂನ್ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಈಗ ಎಲ್ಲದನ್ನು ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನನ್ನು ಹಾಕ್ಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡ್ಮೇಲೂ ಚೆನ್ನಾಗಿ ಒಂದ್ಸರಿ ಎಲ್ಲದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ನಾನು ರುಬ್ಬೋದಕ್ಕೂ ಕೂಡ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿರೋದ್ರಿಂದ ಒಂದು ಸ್ಪೂನ್ ಸಾಕಾಗುತ್ತೆ. ಸೊ ಹಾಗಾಗಿ ಒಂದು ಸ್ಪೂನ್ ಹಾಕ್ಕೊಳ್ಳಿ.
ಈಗ ಇದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಒಂದು ಅರ್ಧ ನಿಮಿಷ ಫ್ರೈ ಆದಮೇಲೆ ನಾವು ತೊಳೆದಿಟ್ಕೊಂಡಿರೋ ಅಂಥ ಮಟನ್ನ ಇದರಲ್ಲಿ ಹಾಕೋಬೇಕಾಗತ್ತೆ. ಅದರಲ್ಲಿ ನಾವು ತೊಳೆದಿದ್ದು ಲಾಸ್ಟಲ್ಲಿ ನೀರೆಲ್ಲ ಉಳಿದಿರುತ್ತೆ ಸ್ನೇಹಿತರೆ, ಆ ನೀರೆಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಸ್ವಲ್ಪ ಸ್ವಲ್ಪನೇ ಮಟನ್ನ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅಲ್ಲಿ ಲಾಸ್ಟಲ್ಲಿ ನೀರು ಉಳಿದಿದೆ ಅಲ್ವಾ, ಅದನ್ನೆಲ್ಲ ಆಚೆ ಚೆಲ್ಕೊಂಬಿಟ್ಟು ನಾವು ಮಟನ್ನ ಮಾತ್ರ ಹಾಕ್ಕೋಬೇಕು. ಈಗ ಎಲ್ಲದನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ನೀವು ವಿತ್ ಸ್ಕಿನ್ ಮಟನ್ ತಂದ್ರೂ ನಾನು ಆಗಲೇ ಹೇಳ್ದಾಗೆ ಇದೇ ಥರನೇ ಮಾಡ್ಕೋಬೇಕು. ಯಾವುದೇ ಥರ ಏನು ವ್ಯತ್ಯಾಸ ಇರೋದಿಲ್ಲ. ಈ ಮಟನ್ನು ಗಟ್ಟಿ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಮಟನ್ ಫ್ರೈ ಆಗ್ತಾಯಿರಲಿ ಸ್ನೇಹಿತರೆ, ನಾವು ಮಸಾಲೆನ ರುಬ್ಕೊಂಬಂದ್ಬಿಡೋಣ. ನಾನು ಆಗಲೇ ಏನು ಮಸಾಲೆ ಎಲ್ಲ ಹೇಳಿದೆ ಅಲ್ವಾ, ತೆಗೆದಿಟ್ಟಿದ್ದೆ. ಸೊ ಅದನ್ನು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಫಸ್ಟು ಕೊಬ್ಬರಿ, ಒಣ ಕೊಬ್ಬರಿ, ಈ ಸ್ಪೈಸಸ್ ಏನಿದೆ ಅಲ್ವಾ ಅದನ್ನು ತರಿ ತರಿಯಾಗಿ ರುಬ್ಕೊಂಡು ಬಂದುಬಿಡಬೇಕು. ಒಂದೊಂದಾಗಿ ಎಲ್ಲದನ್ನು ಜಾರ್ಗೆ ಹಾಕ್ಕೊಂಡು ಬಿಡೋಣ. ಈಗ ಗಸಗಸೆಯಲ್ಲಿ ಏನು ತೆಗೆದಿಟ್ಟಿದ್ದೆ ಅಲ್ವಾ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಸೇರಿಸಿ ನೀರೇನು ಹಾಕ್ಕೊಳ್ಳೋದು ಬೇಡ ಸ್ನೇಹಿತರೆ, ಈಗ ಹಾಗೆಯೇ ಫಸ್ಟು ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ನೋಡಿ, ಈ ಥರ ರುಬ್ಬಿದ್ದಾದಮೇಲೆ ಇಲ್ಲಿ ನಾನೇನು ಈರುಳ್ಳಿ, ಟೊಮೆಟೊ ಎಲ್ಲ ಇಟ್ಟಿದ್ದೆ ಅಲ್ವಾ ಅದನ್ನು ಕೂಡ ಈಗ ಮಿಕ್ಸಿ ಜಾರ್ಗೆ ಹಾಕೋತೀನಿ. ಸ್ನೇಹಿತರೆ, ಮಟನ್ ಸಾರಿಗೆ ಯಾವಾಗಲೂ ಅಷ್ಟೇ ಟೊಮೆಟೊ ಜಾಸ್ತಿ ಹಾಕೋಬಾರ್ದು. ಒಂದು ಅರ್ಧ ಟೊಮೆಟೊ ಹಾಕ್ಕೊಳ್ಳಿ ಸಾಕು. 1 kg ಮಟನ್ಗೆ ಒಂದು ಅರ್ಧ ಟೊಮೆಟೊ ಸಾಕಾಗುತ್ತೆ. ಈಗ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಅದನ್ನು ಕೂಡ ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡಿ, ಈ ಥರ ರುಬ್ಕೊಂಬರ್ಬೇಕು ನುಣ್ಣಗೆ. ಸ್ನೇಹಿತರೆ, ಇದಾದಮೇಲೆ ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಖಾರದ ಪುಡಿ ಮತ್ತು ಒಂದು ಕೈ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದು ವಿಡಿಯೋ ಸ್ಕಿಪ್ ಆಗಿದೆ ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಇಷ್ಟನ್ನು ರುಬ್ಕೊಂಡು ಈಗ ನಾವೇನು ಮಟನ್ನ ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ವಲ್ಲ ಒಗ್ಗರಣೆಗೆ, ಈಗ ಅದೆಲ್ಲ ಪೂರ್ತಿಯಾಗಿ ನೋಡಿ ಈ ಥರ ಫ್ರೈ ಆಗಿ ಗಟ್ಟಿಯಾಗಿದೆ, ಹಾಗೆಯೇ ಡ್ರೈ ಕೂಡ ಆಗಿದೆ ಸ್ನೇಹಿತರೆ. ಈ ಟೈಮಲ್ಲಿ ನಾವು ರುಬ್ಬಿರೋಂಥ ಮಸಾಲಾನ ಇದಕ್ಕೆ ಸೇರಿಸ್ಕೋಬೇಕು. ಸೇರಿಸಿ ಆದಮೇಲೆ ಈ ಮಸಾಲೆದು ಕೂಡ ಹಸಿ ಸ್ಮೆಲ್ಲು ಹೋಗೋವರೆಗೂ ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಕುದಿ ಬರಲಿ, ಅಲ್ಲಿವರೆಗೂ ಹೀಗೇ ಫ್ರೈ ಮಾಡ್ಕೊಳ್ಳೋಣ. ನೀರೇನು ಸೇರಿಸ್ಕೊಳ್ಳೋದು ಬೇಡ ಈ ಟೈಮಲ್ಲಿ. ನಾವು ಒಂದು ಸ್ವಲ್ಪ ಚಿಕ್ಕದಾಗಿ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಲಿ ಇದು. ಅಲ್ಲಿ ತನಕ ಹೀಗೇ ಅವಾಗವಾಗ ಸ್ವಲ್ಪ ಕೈ ಆಡಿಸ್ಕೊತಾ ಇರಿ. ಒಂದು 2 ನಿಮಿಷ ಈ ಥರ ಮಾಡ್ಕೊಳ್ಳೋದ್ರಿಂದ ಅದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟು ಮಸಾಲದು ಅದರದ್ದು ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲ ತೊಳೆದು ಸೇರಿಸ್ಕೋಬೇಕಾಗತ್ತೆ. ನಮಗೆ ಮಟನ್ ಬೇಯೋದಕ್ಕೆ ಎಷ್ಟು ನೀರು ಬೇಕಾಗ್ಬೋದು ಅಷ್ಟು ನೀರನ್ನು ನಾವು ಸೇರಿಸ್ಕೋಬೇಕು. ಅಂದರೆ ನೀರನ್ನು ಒಂದೇ ಸರಿ ಹಾಕ್ಕೋಬೇಡಿ, ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪನೇ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನಾವು ನೀರು ಸೇರಿಸ್ಕೋಬೇಕಾಗತ್ತೆ. ಹೀಗೆ ಮಾಡ್ತಾ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತ ನೋಡಿ, ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡಿದ್ದಾಯಿತು. ನೀವು ಕೂಡ ಅಷ್ಟೇ ನೋಡಿ, ಈ ಥರ ನೋಡಿದಾಗ ತಿಕ್ನೆಸ್ ಗೊತ್ತಾಗುತ್ತೆ ನಮಗೆ ಎಷ್ಟಿದೆ ಅಂತನ. ಆವಾಗ ನಾವು ನೀರು ಕಡಿಮೆ ಹಾಕೋಬೇಕು, ಜಾಸ್ತಿ ಹಾಕೋಬೇಕು ನೋಡಿಕೊಂಡು ಹಾಕೋಬೇಕು. ಸ್ವಲ್ಪ ನಾನಿಲ್ಲಿ ಮಟನ್ ಮಸಾಲ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದನೂ ಸ್ವಲ್ಪ ರುಚಿ ಚೆನ್ನಾಗೇ ಬರುತ್ತೆ ಸ್ನೇಹಿತರೆ. ನೋಡಿ, 1 ಟೇಬಲ್ ಸ್ಪೂನ್ ಆಗೋಷ್ಟು ಮಟನ್ ಮಸಾಲಾನ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೋಬೇಕು ಸ್ನೇಹಿತರೆ. ಇಲ್ಲಿ ಕಲ್ಲುಪ್ಪನ್ನ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಕಲ್ಲುಪ್ಪು ಖಾಲಿ ಆಗಿದ್ದರಿಂದ ನಾನು ಪುಡಿ ಉಪ್ಪನ್ನೇ ಸೇರಿಸ್ಕೊತಾ ಇದ್ದೀನಿ. ಈಗ ಕೊನೆಯದಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಆಯಿತು ಅಷ್ಟೇ. ಒಂದು 4 ವಿಷಿಲ್ನ ಹಾಕಿಸ್ಕೊಳ್ಳಿ. ಮಟನ್ನು ಸ್ವಲ್ಪ ಗಟ್ಟಿ ಇದ್ದರೆ, ಚೆನ್ನಾಗಿ ಬಲ್ತಿದ್ರೆ ಒಂದು 5 ಹಾಕಿಸ್ಕೊಳ್ಳಿ. ಪರವಾಗಿಲ್ಲ, ಮಟನ್ ಸ್ವಲ್ಪ ಮೆತ್ತಗಿದೆ ಅಂತ ಅಂದರೆ ಒಂದು 4 ವಿಷಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ನಾನು 4 ವಿಷಿಲ್ ಹಾಕಿಸ್ಕೊಂಡಿದ್ದಾಯಿತು. ಕುಕ್ಕರೆಲ್ಲ ಗಾಳಿಯೆಲ್ಲ ಹೋಗ್ಬಿಟ್ಟು ತಣ್ಣಗಾದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಮಟನ್ ಸಾರು ಈ ಥರ ರೆಡಿಯಾಗಿರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಒಮ್ಮೆ ಎಲ್ಲರೂ ಟ್ರೈ ಮಾಡಿ ನೋಡಿ ಅಂತನ ಕೇಳ್ಕೊತೀನಿ ಸ್ನೇಹಿತರೆ. ಇದಾದಮೇಲೆ ನಾವು ಇನ್ನೂ ಒಂದು ಸರಿನ ಕುದಿಸ್ಕೊಂಡ್ರೆ ಒಳ್ಳೆಯದು. ಇನ್ನೂ ನಾವು ಹಾಕ್ಕೊಂಡಿರೋಂಥ ಮಸಾಲೆ ಎಲ್ಲ ಗಟ್ಟಿಯಾಗಿ ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಟೈಮಲ್ಲಿ ನೀವು ಬೇಕಾದರೆ ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನಾನ ಕಟ್ ಮಾಡಿ ಕೂಡ ಸೇರಿಸ್ಕೋಬೋದು.
ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಸ್ನೇಹಿತರೆ ಮಟನ್ ತಲೆ ಮಾಂಸದ ಸಾರು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.